ಇಲ್ಲಿ ಬೇಕ್ರಿ ಮತ್ತು ಜ್ಯೂಸ್ ಮತ್ತು ಕಾಫಿ ಅಡ್ಡ. ಇದು ಆ್ಯಕ್ಚುಲಿ ಚಂದಾಪುರದಲ್ಲಿ ಗೊತ್ತಿರೋರು ಗೊತ್ತಿರುತ್ತೆ, ನಾರ್ಮಲ್ ಅವ್ರಿಗೆ ಗೊತ್ತಾಗಲ್ಲ ಇದು. ರೆಗ್ಯುಲರಲ್ಲಿ ಬರೋರ್ಗೆ ಗೊತ್ತಾಗುತ್ತೆ. ಒಳ್ಳೇದಾಗಲಿ, ಆಲ್ the best. ಇದೇ ರೀತಿ ಯುವಕರೆಲ್ಲನೂ ಸ್ವಂತ ಕಾಲಿಂದ ನಿಂತು ಏನಾದರೂ ಒಂದು ಏನಂತೀರ, ಕೆಲ್ಸಕ್ಕೆ ಹೋಗೋದು ಬಿಟ್ಟು ನಿಮ್ಮ ಸ್ವಂತ ಕಾಲ ಮೇಲೆ ನಿಂತು ನೀವು ಕೆಲಸ ಮಾಡಿದ್ರೆ ಅದು ಯಾವತ್ತಿದ್ರೂ ನಿಮ್ಮ ಕೈ ಹಿಡಿಯುತ್ತೆ. ಅದು ಸಣ್ಣ ಮಟ್ಟದಿಂದ ಸ್ಟಾರ್ಟ್ ಮಾಡಿದವರೇ ಇವತ್ತೆಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರೋದು. ಫಸ್ಟ್ ನಾವು ಯೋಚನೆ ಮಾಡೋದು ಕರೆಕ್ಟಾಗಿರಬೇಕು ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಳ್ಳಿಕಾರ್.
ನಾವು ನೂತನವಾಗಿ ಒಂದು ಬೇಕ್ರಿ ಇವಾಗ ಓಪನ್ ಮಾಡ್ತಾ ಇದ್ದೀವಿ. ನಾವು 30 ವರ್ಷದಿಂದ ಇಲ್ಲಿ ಬೇಕ್ರಿ ಇಟ್ಟು ಚಂದಾಪುರದಲ್ಲಿ. ಅದರಿಂದ ಇವಾಗ ಅಲ್ಲಿಂದ ಪಂಚಾಯತಿಯಲ್ಲಿ ಇತ್ತು, ಇವಾಗ ಎಕ್ಸ್ಚೇಂಜ್ ಮಾಡಿದ್ದೀವಿ, ನೂತನವಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಸಹಕರಿಸ್ಬೇಕು ಜನಗಳು ಬಂದು. ಅಡ್ರೆಸ್ಸು ಪುರಸಭೆ ಬಿಲ್ಡಿಂಗು, ಚಂದಾಪುರ, ಬ್ಯಾಕ್ ಸೈಡ್, ಚಂದಾಪುರ ಪುರಸಭೆ ಬಿಲ್ಡಿಂಗ್ ಬ್ಯಾಕ್ ಸೈಡ್.
ಇನ್ನೇನಿಲ್ಲ, ಚೆನ್ನಾಗಿ ವ್ಯಾಪಾರ ಆಗಲಿ, ಚೆನ್ನಾಗಿ ಆಗಬೇಕು ಅಷ್ಟೇ. ಅವನು ಚೆನ್ನಾಗಿ ಬೆಳಿಬೇಕು, ಇನ್ನೇನು ಆಸೆ.
ಇಲ್ಲಿ ಚಂದಾಪುರ ಅಲ್ಲಿ ಒಂದು ಹೊಸ ನಮ್ಮ ಫ್ರೆಂಡ್ ಅವ್ರು ಬೇಕ್ರಿ ಸ್ಟಾರ್ಟ್ ಮಾಡಿದ್ದಾರೆ. ಯಾವುದು ಹಾಸನ್ ಐಯ್ಯಂಗಾರ್ ಬೇಕರೀಸು ಮತ್ತು ಚಂದಾಪುರ ಜ್ಯೂಸ್ ಆ್ಯಂಡ್ ಚಾಟ್ಸ್ ಅಡ್ಡ ಅಂತ. ಎಲ್ಲರೂ ಬನ್ನಿರಿ. ಚಂದಾಪುರ ಸರ್ಕಲ್ಲು ಇದೆ, ಚಂದಾಪುರ ಸರ್ಕಲಲ್ಲೇ ಇರೋದು. ಚಂದಾಪುರ ಸರ್ಕಲಲ್ಲಿ SK medicals ಅಂತ ಇದೆ, ಅದ್ರ ಹಿಂದೆನೇ ಇರೋದು ಇದು. ಕ್ವಾಲಿಟಿ ಆಫೀಸ್ ಹಿಂದೆ ನಮ್ಮ ಹುಡುಗನೇ ಮಾಡ್ತಾ ಇರೋದು. ಎಲ್ಲರೂ ಬಂದು ಸಪೋರ್ಟ್ ಮಾಡಿ.
ಚಂದಾಪುರದಲ್ಲಿ ನಮ್ಮ ದಿಲೀಪ್, ನಮ್ಮ ಸ್ನೇಹಿತ ಆದ ದಿಲೀಪ್ ಚಂದಾಪುರ ಚಾಟ್ಸ್ ಮತ್ತು ಜ್ಯೂಸು, ಆಮೇಲೆ ಹಾಸನ್ ಅಯ್ಯಂಗಾರ್ ಬೇಕ್ರಿ ಅಂತ ಓಪನ್ ಮಾಡಿದ್ದಾರೆ. ಎಲ್ಲರೂ ಬಂದು ಸವಿಬೇಕಂತ.
ಚಂದಾಪುರದಲ್ಲಿ ಚಂದಾಪುರ ಚಾಟ್ಸ್ ಮತ್ತು ಜ್ಯೂಸ್ ಅಡ್ಡ ಅಂತ ಹೊಸ ಅಂಗಡಿ ಓಪನ್ ಮಾಡಿದ್ದೀರಿ. ಮತ್ತು ಹಾಸನ ಐಯ್ಯಂಗಾರ್ ಬೇಕ್ರಿ ಅಂತ ಅಲ್ಲಿ ಬೇಕ್ರಿ ಐಟಮ್ಸ್ ಎಲ್ಲ ಸಿಗುತ್ತೆ. ಮತ್ತು ಬರ್ತಡೇ ಪಾರ್ಟಿ ಮಾಡ್ಕೊಳಕ್ಕೆ ಸಪ್ರೇಟ್ ನಮ್ಮ ಹತ್ರ ಹಾಲಿದೆ. ಮತ್ತು ವೈಫೈ ಸೌಕರ್ಯ ಇರುತ್ತೆ. ಅದು ಬಿಟ್ಟರೆ ಯಾರು ಬೇಕಾದ್ರೂ ಬಂದು ಬರ್ತಡೇಗಳು ಮಾಡ್ಕೋಬೋದು. ಅದು ಬಿಟ್ಟರೆ ಎಲ್ಲ ಥರ ಡೆಕೋರೇಷನ್ಸು ಅವೈಲೇಬಲ್ ಇದೆ ಇಲ್ಲಿ. ಯಾವ ಟೈಮಲ್ಲಿ ಬೇಕಾದ್ರೆ ಯಾರು ಬೇಕಾದ್ರೆ ಬಂದು ಬರ್ತಡೇಗಳ್ನ ಮಾಡ್ಕೋಬೋದು. ನನಗೆ ಪ್ರೋತ್ಸಾಹ ಮಾಡಿರಿ, ಸಪೋರ್ಟ್ ಮಾಡಿರಿ. ನಂಗೆ ಕೆಲದಷ್ಟು ನಾವು ಒಳ್ಳೆ ರೀತಿಯಲ್ಲಿ ನಿಮಗೆ ಐಟಮ್ನ ಚೀಪ್ ಆ್ಯಂಡ್ ಬೆಸ್ಟಾಗಿ ಕೊಡೋಕೆ ನಾನು ಟ್ರೈ ಮಾಡ್ತೀನಿ. ಒಳ್ಳೆ ಕ್ವಾಲಿಟಿ ಕೊಡ್ತೀನಿ, ಒಳ್ಳೆ ಟೇಸ್ಟ್ ಕೊಡ್ತೀನಿ, ಚೆನ್ನಾಗಿ ಕೊಡ್ತೀನಿ. ಕೇಕ್ ಆಗಲಿ, ನಮ್ಮ ಚಂದಾಪುರದಲ್ಲಿ ಯಾರೇ ಆಗಲಿ, ಯಾರೇ ಫೋನ್ ಮಾಡಿದರು ಚಂದಾಪುರದಲ್ಲಿ, ನಮ್ಮ ಆಲ್ ಓವರ್ ಚಂದಾಪುರದಲ್ಲಿ ನಾನು ಡೆಲಿವರಿ ಕೊಡ್ತೀನಿ. ಅದು ಬಿಟ್ಟರೆ ಕೆಲವೊಂದು ಆಫರ್ಗಳು ಕೊಡ್ತೀನಿ. ಆಮೇಲೆ ಎಲ್ಲ ಥರ ಜ್ಯೂಸ್ಗಳು, ವೆಜಿಟೇಬಲ್ ಜ್ಯೂಸ್ಗಳು, ಫ್ರೂಟ್ಸ್ ಜ್ಯೂಸ್ಗಳು, ಆಮೇಲೆ ಡ್ರೈ ಫ್ರೂಟ್ಸ್ ಜ್ಯೂಸ್ಗಳು, ಚಾಟ್ಸು, ಪನ್ನೀರ್ ಪಪ್ಸು, ಈ ಥರ ವೆರೈಟಿ ವೆರೈಟಿ ಐಟಮ್ಸ್ನ ಮಾಡಬೇಕು ಅಂದ್ಕೊಂಡಿದ್ದೀರಿ. ಕೇಕ್ಲಲ್ಲೂ ಎಲ್ಲ ಥರ ಐಟಮ್ಗಳನ್ನ ಮಾಡಿಸ್ತೀರಿ. ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಾವು ತುಂಬ ಕಷ್ಟಪಟ್ಟು ಇವತ್ತು ಈ ಜಾಗಕ್ಕೆ ಬಂದಿರೋದು.
Chandapura Chaats and Juice Hassan Iyengar bakery ಈಗಾಗಲೇ ಇದೇನು ಹೊಸದಲ್ಲ. ಈಗಾಗಲೇ ಪಂಚಾಯತಿ ಬಿಲ್ಡಿಂಗಲ್ಲಿ 30 ವರ್ಷದಿಂದ ಇತ್ತು. ಪಕ್ಕದಲ್ಲಿ ಜಾಗ ಚೇಂಜ್ ಆಗಿದೆ ಅಷ್ಟೇ. ಹೊಸದಾಗಿ ಇನ್ನೂ ಹೆಚ್ಚು ಹೆಚ್ಚಿನ ಐಟಮ್ಗಳು ಮಾಡೋದು ಮತ್ತು ಇನ್ನೂ ಕೆಲವು ವಿಶೇಷ ಸ್ವೀಟ್ಗಳಿರ್ಬೋದು, ಒಂದು ಆಕರ್ಷಕವಾಗಿ ಪ್ರತಿಯೊಂದನ್ನು ಇವ್ರು ಮಾಡ್ತಾ ಇದ್ದಾರೆ. ಇನ್ನೂ ಮೊದಲು ಏನು ಅವ್ರಿಗೆ ಬಿಸ್ನೆಸ್ ಆಗ್ತಿತ್ತೋ ಅದಕ್ಕಿಂತ ಚೆನ್ನಾಗಿ ಬಿಸ್ನೆಸ್ ಆಗಲಿ, ಭಗವಂತ ಅವ್ರನ್ನ ಕೈ ಹಿಡೀಲಿ ಅಂತ ಆ ದೇವರಲ್ಲಿ ನಾನು ಆಶಿಸ್ತೀನಿ.